ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ದೇಶದಲ್ಲಿ ವಿಪರೀತ ಚರ್ಚೆಯಲ್ಲಿ ಇರುವಂತಹ ವಿಚಾರ ಅಂದ್ರೆ ಮತದಾರರ ಪಟ್ಟಿ ಪರಿಷ್ಕರಣೆ ಅಥವಾ SIR, special intensive revision ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಬಹಳ ಚರ್ಚೆ ಆಗ್ತಾ ಇದೆ. ಸಿಂಪಲ್, ಇದರ ಅರ್ಥ ಏನಪ್ಪಾ ಅಂದ್ರೆ ಅರ್ಹ ಮತದಾರರನ್ನ ಆ ಪಟ್ಟಿಯೊಳಗೆ ಸೇರಿಸಿ ಅನರ್ಹ ಮತದಾರರನ್ನ ಪಟ್ಟಿಯಿಂದ ಹೊರಗಿಡುವಂತಹ ಕೆಲಸ. ಯಾಕಂದ್ರೆ ಈ ಮತದಾರರ ಪಟ್ಟಿ ಅನ್ನೋದು ಬಹಳ ಪ್ರಮುಖ ಆಗತ್ತೆ. ಈ ಮತದಾರರೇ ದೇಶವನ್ನ ಆಳುವಂಥವ್ರನ್ನ ನಿರ್ಧರಿಸೋದು. ಇದರಲ್ಲಿ ಅನರ್ಹರು ಸೇರ್ಕೊಂಡು ಬಿಟ್ರು ಅಂದ್ರೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ. ಅಂದ್ರೆ ಅರ್ಹರು ಅಧಿಕಾರಕ್ಕೆ ಬರೋದಿಲ್ಲ, ಅನರ್ಹರು ಅಧಿಕಾರಕ್ಕೆ ಬಂದು ಬಿಡ್ತಾರೆ ಈ ಅನರ್ಹ ಮತದಾರರ ಮೂಲಕ. ಹೀಗಾಗಿ ಮತದಾರರ ಪಟ್ಟಿ ಪರಿಷ್ಕರಣೆ ಅನ್ನೋದು ನಡಿಬೇಕಾಗತ್ತೆ. ಆದ್ರೆ ಈ ವಿಚಾರ ಇದೀಗ ದೇಶದಲ್ಲಿ ಪರ ವಿರೋಧ ಎರಡು ರೀತಿಯಾದಂತಹ ಚರ್ಚೆಗೆ ಗ್ರಾಸವಾಗಿದೆ. ಇತ್ತೀಚೆಗೆ ಬಹಳ ಚರ್ಚೆ ಆಗಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಬಿಹಾರ ಚುನಾವಣೆಯ ಸಂದರ್ಭದಲ್ಲಿ ವಿಪರೀತ ಚರ್ಚೆ ಆಯಿತು. ಕಾರಣ ಅಲ್ಲಿ ಹೆಚ್ಚು ಕಡಿಮೆ 65 ಲಕ್ಷ voters ಅಂದ್ರೆ ಮತದಾರರ ಹೆಸರನ್ನ ಆ ಪಟ್ಟಿಯಿಂದ ಡಿಲೀಟ್ ಮಾಡಲಾಯಿತು. ಇದೇ ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಅಲ್ಲಿ ಚುನಾವಣೆಯನ್ನ ಮಾಡ್ತು, ಪದೇ ಪದೇ ಆ ವಿಚಾರವನ್ನ ಪ್ರಸ್ತಾಪ ಮಾಡ್ತು, ವೋಟ್ ಚೋರಿ ಎನ್ನುವ ರೀತಿಯಲ್ಲಿ ಕ್ಯಾಂಪೇನ್ ಅನ್ನು ಕೂಡ ಮಾಡ್ತು. ಆದ್ರೆ ಮತದಾರರಿಗೆ ಅದು ಯಾಕೋ ಹಿಡಿಸ್ಲಿಲ್ಲ ಅಥವಾ ಮತದಾರರಿಗೆ ವೋಟ್ ಚೋರಿ ಕ್ಯಾಂಪ್ ಅರ್ಥನೇ ಆಗ್ಲಿಲ್ಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಿಹಾರದಲ್ಲಿ ಆಯಿತು, ಚುನಾವಣೆ ಮುಕ್ತಾಯ ಆಗಿದೆ. ಈ ಕ್ಷಣಕ್ಕೂ ಕೂಡ ಅದು ಪರ ವಿರೋಧ ಎರಡೂ ರೀತಿಯಾದಂತಹ ಚರ್ಚೆಯೂ ಕೂಡ ನಡೀತಾ ಇದೆ. ಈಗ ಕೇವಲ ಬಿಹಾರದಲ್ಲಿ ಮಾತ್ರ ಮತದಾರರ ಪಟ್ಟಿ ಪರಿಷ್ಕರಣೆ ನಡೀತಿರೋದು ಅಲ್ಲ, ಇಡೀ ದೇಶಾದ್ಯಂತ 9 ರಾಜ್ಯ ಸೇರಿದಂತೆ 3 ಕೇಂದ್ರಾಡಳಿತ ಪ್ರದೇಶ, ಒಟ್ಟಾರೆಯಾಗಿ 12 ಕಡೆಗಳಲ್ಲಿ ಇದೀಗ ಮತದಾರರ ಪಟ್ಟಿ ಪರಿಷ್ಕರಣೆ ನಡೀತಾ ಇದೆ. ಮೊದಲು ಬಹಳ ಕುತೂಹಲ ಮೂಡಿಸಿರೋದು 2026ರ ಚುನಾವಣೆಯನ್ನ ಒಂದಷ್ಟು ರಾಜ್ಯಗಳು ಫೇಸ್ ಮಾಡ್ತಾ ಇದ್ದಾವೆ. ಕೇರಳ, ತಮಿಳುನಾಡು, ಪಶ್ಚಿಮ ಬಂಗಾಳ ಇಂತಹ ರಾಜ್ಯಗಳು. ಈ ರಾಜ್ಯಗಳಲ್ಲಿ ಇದೀಗ ಇದೇ ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ತಮಿಳುನಾಡಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ DMK supreme court ಮೆಟ್ಟಿಲನ್ನು ಕೂಡ ಏರಿತ್ತು. ಅಂತ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ನಾನು ಪರ್ಟಿಕ್ಯುಲರ್ ಆಗಿ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋದು ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಬಹಳ ದೊಡ್ಡ ಮಟ್ಟಿಗೆ ಸಂಚಲನವನ್ನ ಮೂಡಿಸ್ಬಿಟ್ಟಿದೆ ಈ ವಿಚಾರ. ನಾನಾ ರೀತಿಯಾದಂತಹ ರಾಜಕೀಯ ಜಟಾಪಟಿ ಕಾರಣ ಆಗಿದೆ, ದಿನಕ್ಕೊಂದು ರೂಪವನ್ನು ಪಡೆದುಕೊಳ್ತಾ ಇದೆ. ಪಶ್ಚಿಮ ಬಂಗಾಳ ಅಂದಾಗ ಸಹಜವಾಗಿ ಅಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ತೀವ್ರ ಜಟಾಪಟಿ, ಸಂಘರ್ಷ ಎಲ್ಲವೂ ಕೂಡ ಇದ್ದೇ ಇರುತ್ತೆ. ನೀವು 2021ರ ಚುನಾವಣೆಯನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬಹುದು. ಎಷ್ಟರ ಮಟ್ಟಿಗಿನ ಜಟಾಪಟಿ ಅಂದ್ರೆ TMC ಮತ್ತು ಬಿಜೆಪಿ ಜಿದ್ದಿಗೆ ಬಿದ್ಬಿಟ್ಟಿದ್ವು ಚುನಾವಣೆ ಸಂದರ್ಭದಲ್ಲಿ, ತೀರಾ ಪ್ರತಿಷ್ಠೆಯಾಗಿ ಸ್ವೀಕರಿಸಿ ಬಿಟ್ಟಿದ್ವು. ಅದರಲ್ಲೂ ಕೂಡ Mamta banarjee ಜೊತೆಗಿದ್ದಂಥವರೇ ಒಂದಷ್ಟು ಮಂದಿ ಬಿಜೆಪಿಗೆ ಹೋಗ್ಬಿಟ್ರು. ಉದಾಹರಣೆಗೆ ಸುವೇಂದು ಅಧಿಕಾರಿ ಅಂತವರು ಕೂಡ. ಕೊನೆಗೂ ಅಲ್ಲಿ ಚುನಾವಣಾ ಫಲಿತಾಂಶ ಬಂತು. 292 ಕ್ಷೇತ್ರಗಳಲ್ಲಿ Mamta banarjee ನೇತೃತ್ವದ TMC ಬರೋಬ್ಬರಿ 213 ಕ್ಷೇತ್ರಗಳನ್ನ ಗೆದ್ಕೊಳ್ತು. ಬಿಜೆಪಿ ಒಂದು 76ರಿಂದ 77 ಕ್ಷೇತ್ರಗಳನ್ನ ಗೆದ್ದುಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಅದು ಕಳೆದ ಬಾರಿಯ ಚುನಾವಣೆ. ಈಗ 2026ಕ್ಕೆ ಮತ್ತೆ ಚುನಾವಣೆಯಲ್ಲಿ ಎದುರಾಗ್ತಾ ಇದೆ. 2026 ಮೇ ತಿಂಗಳ ಸಂದರ್ಭದಲ್ಲಿ ಚುನಾವಣೆ ಘೋಷಣೆ ಆಗಬಹುದು, ಬಹಳ ದಿನ ಏನೂ ಇಲ್ಲ. ಬಿಹಾರದಲ್ಲಿ ಎಷ್ಟರ ಮಟ್ಟಿಗೆ ಕುತೂಹಲ ಮೂಡಿಸಿತ್ತು, ಬಿಹಾರದಲ್ಲಿ ಚುನಾವಣೆ ಅನ್ನೋದು ಎಷ್ಟರ ಮಟ್ಟಿಗೆ ಪ್ರತಿಷ್ಠೆಯ ಕಣ ಆಗಿ ಮಾರ್ಪಟ್ಟಿತ್ತು. ಈಗ ಪಶ್ಚಿಮ ಬಂಗಾಳದಲ್ಲೂ ಕೂಡ ಹಾಗೆ ಆಗುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಈಗ ಅಲ್ಲಿ ಚುನಾವಣೆಯ ಸಂದರ್ಭದಲ್ಲೇ ಚರ್ಚೆಯಲ್ಲಿ ಇರುವಂತಹ ವಿಚಾರ ಅಂದ್ರೆ ಮತದಾರರ ಪಟ್ಟಿ ಪರಿಷ್ಕರಣೆ. ಅಲ್ಲಿ ಏನಾಗ್ತಿದೆ ಈ SIR ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಉತ್ತರ ಪ್ರದೇಶ, ಅದೇ ರೀತಿಯಾಗಿ ಪಶ್ಚಿಮ ಬಂಗಾಳ, ಈ ರಾಜ್ಯಗಳಲ್ಲೂ ಕೂಡ ಮತದಾರರ ಪಟ್ಟಿ ಪರಿಷ್ಕರಣೆ ನಡೀತಾ ಇದೆ. ಉತ್ತರ ಪ್ರದೇಶದಲ್ಲಿ ಒಂದು ರೀತಿಯಲ್ಲಿ ಚರ್ಚೆಯಲ್ಲಿದ್ರೆ ಪಶ್ಚಿಮ ಬಂಗಾಳದಲ್ಲಿ ಆ ಚರ್ಚೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಹೋಗ್ತಾ ಇದೆ. Mamta banarjee ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪ್ರತಿಭಟನೆ ನಡೆಸಿದ್ದಾಯ್ತು, ಚುನಾವಣಾ ಆಯೋಗದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾಯ್ತು, ಚುನಾವಣಾ ಆಯೋಗಕ್ಕೆ ಪತ್ರವನ್ನ ಬರೆದಿದ್ದು ಕೂಡ ಆಯ್ತು. ಈ ವಿಚಾರವನ್ನ ಅಥವಾ ಈ ವಿಚಾರಕ್ಕೊಂದು ರಾಜಕೀಯ ರೂಪವನ್ನು ಕೊಡುವಂತ ಕೆಲಸವನ್ನ Mamta banarjee ಈಗಾಗಲೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಚುನಾವಣೆಯ ಸಂದರ್ಭದಲ್ಲಿ ಇದೇ ವಿಚಾರವನ್ನ ಇಟ್ಕೊಂಡು ಅವರು ದೊಡ್ಡ ಮಟ್ಟಿಗೆ ಕ್ಯಾಂಪೇನ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಅಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಆರಂಭಿಸಿರುವಂತ ಚುನಾವಣಾ ಆಯೋಗ ನವೆಂಬರ್ 4ಕ್ಕೆ ಆರಂಭ ಆಗಿದ್ದು, ಈಗ ಡಿಸೆಂಬರ್ 4ರ ಒಳಗಾಗಿ ಮುಕ್ತಾಯ ಆಗಬೇಕು. ಅಂದ್ರೆ ಒಂದು ತಿಂಗಳ ಅಂತರದಲ್ಲಿ ಮುಕ್ತಾಯ ಆಗಬೇಕು ಅಂತ ಅಲ್ಲಿ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗ ಚುನಾವಣಾ ಆಯೋಗ ಹೇಳ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕಡೆಗಳಲ್ಲಿ ವರದಿಯನ್ನು ಕೂಡ ಮಾಡಲಾಗಿದೆ. 26 ಲಕ್ಷ voters ಅಲ್ಲಿ ವ್ಯತ್ಯಾಸ ಕಂಡು ಬರ್ತಾ ಇದೆ. ಈ ಹಂತದಲ್ಲಿ ಕಂಪ್ಲೀಟ್ ಮತದಾರರ ಪಟ್ಟಿ ಪರಿಷ್ಕರಣೆ ಮುಕ್ತಾಯ ಆದಂತ ಸಂದರ್ಭದಲ್ಲಿ 26 ಲಕ್ಷ ಇದ್ದಿದ್ದು ಅದು 30ಕ್ಕೆ ಹೋಗಬಹುದು, 50ಕ್ಕೂ ಕೂಡ ಹೋಗಬಹುದು. ಬಿಹಾರದಲ್ಲಿ ಗಮನಿಸಿದ್ವಿ, ಬರೋಬ್ಬರಿ 65 ಲಕ್ಷ ಮತದಾರರ ಹೆಸರು ಡಿಲೀಟ್ ಆಗಿಬಿಟ್ಟಿತ್ತು. ಇಲ್ಲಿ 7.5 ಲಕ್ಷ ವೋಟರ್ಸ್ ಇರೋದಿಲ್ಲಿ, ಸಾರಿ 7.5 ಕೋಟಿ, 7.5 ಕೋಟಿಯಲ್ಲಿ ಈಗಾಗಲೇ 26 ಲಕ್ಷ ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂತ ಚುನಾವಣಾ ಆಯೋಗ ಹೇಳ್ತಾ ಇದೆ. ಅಂದ್ರೆ ಅಷ್ಟು ಅಕ್ರಮ ಮತದಾರರೇ ಅಂತಲ್ಲ, ಆದ್ರೆ ನಮಗಂತ ವ್ಯತ್ಯಾಸ ಕಂಡು ಬರ್ತಾ ಇದೆ. ನಾವು 2002ರ ಲಿಸ್ಟ್ ಅನ್ನ ಇಟ್ಕೊಂಡು ನೋಡಿದಾಗ ಆ ಲಿಸ್ಟ್ ಜೊತೆಗೆ ಇದು ತಾಳೆ ಆಗ್ತಾ ಇಲ್ಲ, ಇಲ್ಲಿ ಏನೋ ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂತ ಹೇಳಿ ಆ 26 ಲಕ್ಷವನ್ನು ಕೂಡ ಇದೀಗ ರಿವಿಷನ್ಗೆ ಒಳಪಡಿಸಲಾಗಿದೆ. ಅದರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವೋಟರ್ಸ್ ಹೆಸರು ಡಿಲೀಟ್ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಂದ್ರೆ ಅದರ ಅರ್ಥ ಅಕ್ರಮ ಮತದಾರರು ಸೇರ್ಪಡೆ ಆಗಿಬಿಟ್ಟಿದ್ದಾರೆ ಅಂತ. ಹೇಗೆ ಸೇರ್ಪಡೆ ಆದ್ರು, ಯಾರು ಸೇರ್ಪಡೆ ಮಾಡಿದ್ರು, ಯಾವ ಉದ್ದೇಶಕ್ಕೆ ಸೇರ್ಪಡೆ ಮಾಡಿದ್ರು, ಸೇರ್ಪಡೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಅವರಿಗೇನು ಸವಲತ್ತನ್ನು ಕೊಡಲಾಗಿತ್ತು, ಅವರ ಅಕ್ರಮ ವಲಸಿಗರ ಏನ್ ಕತೆ, ಇಂತಹ ಎಲ್ಲ ಪ್ರಶ್ನೆಗಳು ಕೂಡ ಇದೆ. ಈ ಹಂತದಲ್ಲೇ ಹೀಗೆ ಆಗಿದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇನ್ನೊಂದಷ್ಟು ದಿನ ಬೇಕು. ಇನ್ನೊಂದಷ್ಟು ದಿನ ಆದ ನಂತರ ನಮಗೆ ಸ್ಪಷ್ಟವಾದಂಥ ಫಲಿತಾಂಶ ಸಿಗಬಹುದು. ಅವರ ಅಕ್ರಮ ವಲಸಿಗರ, ಅಕ್ರಮ ನುಸುಳುಕೋರರ ಏನ್ ಕತೆ, ಯಾರೋ ಸ್ವಾರ್ಥಕ್ಕೋಸ್ಕರ ಅವರ ಹೆಸರನ್ನ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿಬಿಟ್ಟಿದ್ರ, ತಾವು ಚುನಾವಣೆಯನ್ನ ಗೆಲ್ಲುವಂತ ಉದ್ದೇಶದಿಂದ ಒಂದು ವೋಟ್ ಬ್ಯಾಂಕ್ ಅನ್ನ ಆ ರೀತಿಯಾಗಿ ಸೃಷ್ಟಿ ಮಾಡಿಕೊಳ್ಳಲಾಗಿತ್ತ, ಏನ್ ಕತೆ, ಆ ಎಲ್ಲ ವಿಚಾರಗಳು ಕೂಡ ಗೊತ್ತಾಗಬೇಕಾಗಿದೆ. ಅದರ ಸದ್ಯಕ್ಕೆ ಈ ರೀತಿಯಾಗಿ ಒಂದು ಅಂಕಿಅಂಶ ಸಿಗ್ತಾ ಇದೆ. ಇದರ ಬೆನ್ನಲ್ಲೇ Mamta banarjee ಬಹಳ ದೊಡ್ಡ ಮಟ್ಟಿಗೆ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಅವರು ಮೊದಲು ಧ್ವನಿ ಎತ್ತಿದಂತ ವಿಚಾರ ಅಂದ್ರೆ ಈ BLOಗಳಿಗೆ ಸಂಬಂಧಪಟ್ಟ ಹಾಗೆ ಬೂತ್ ಮಟ್ಟದ ಅಧಿಕಾರಿಗಳು ಈಗ ಮನೆ ಮನೆಗೆ ಹೋಗಿ ಗಣತಿ ಮಾಡೋದು ಈ ಬೂತ್ ಮಟ್ಟದ ಅಧಿಕಾರಿಗಳೇ. ಆ ಬೂತ್ ಮಟ್ಟದ ಅಧಿಕಾರಿಗಳು ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು, ನಮ್ಮ ಮೇಲೆ ಕೆಲಸದ ಒತ್ತಡ ಜಾಸ್ತಿ ಆಗ್ತಿದೆ ಅಂತ ಹೇಳಿ. ನಮ್ಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಈ ಸರ್ಕಾರಿ ಕೆಲಸದಲ್ಲಿರುವಂಥವ್ರು ದಿಢೀರ್ ನಮ್ಮ ಮೇಲೆ ಒತ್ತಡ ಜಾಸ್ತಿ ಆಗ್ತಿದೆ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಇಷ್ಟು ದಿನಗಳ ಕಾಲ ಆಲಸ್ಯದಲ್ಲಿ ಬೇಜವಾಬ್ದಾರಿತನದಲ್ಲಿ ಕುತ್ಕೊಂಡಿರ್ತಾರೆ. ದಿಢೀರಂತ ಏನಾದ್ರೂ ಕೆಲಸ ಬಂದಂತ ಸಂದರ್ಭದಲ್ಲಿ ನಮಗೆ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ನಾನಾ ರೀತಿಯಾದಂಥ ನೆಪ ಹೇಳೋದು, ಬೀದಿಗಿಳಿಯೋದು, ಪ್ರತಿಭಟನೆ ಮಾಡೋದು, ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಈ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುವಂಥವರಿಗೆ ಈ ಒತ್ತಡ, ಈ ಕೆಲಸದ ಇದು ಎಲ್ಲವೂ ಕೂಡ ಅಭ್ಯಾಸ ಆಗಿ ಹೋಗಿರುತ್ತೆ. ಸರ್ಕಾರಿ ಕೆಲಸ ಅಂತ ನಿಮಗೆ ಗೊತ್ತು, ದಿನದ ಇಷ್ಟು ಗಂಟೆಯಲ್ಲಿ ಅವ್ರು ಕೆಲಸ ಮಾಡೋದೇ 3 ರಿಂದ 4 ಗಂಟೆ. ಆ 3 ರಿಂದ 4 ಗಂಟೆಯಲ್ಲೂ ಏನೇನೋ ಹೋಗಿ ಕೊನೆಗೆ 1 ಗಂಟೆ ಕೆಲಸ ಮಾಡಿದ್ರೆ ಹೆಚ್ಚು ಎನ್ನುವಂಥ ಸ್ಥಿತಿಯಲ್ಲಿರುತ್ತೆ. ಒಂದು ಕಂಫರ್ಟೇಬಲ್ ಆಗಿರುವಂಥ ಇದ್ರಲ್ಲಿ ಕುತ್ಕೊಂಡಿರ್ತಾರೆ. ಆಗ ದಿಢೀರಂತ ಕೆಲಸ ಬಂದಾಗ ಸಹಜವಾಗಿ ಅವರು ಪ್ರತಿಭಟನೆ, ಹೋರಾಟ ಎಲ್ಲವನ್ನೂ ಕೂಡ ಮಾಡ್ತಾರೆ. ಈಗ ಅದೇ ಆಗ್ತಾ ಇದೆ. ಈಗ Mamta banarjee ಹೇಳ್ತಿದ್ದಾರೆ, ಅವ್ರ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಇದೆ, ಬರೋಬ್ಬರಿ 40 ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ, ಅವರ ಪ್ರಾಣವನ್ನ ತಂದು ಕೊಡೋರು ಯಾರು ಅಂತ ಅವ್ರು ಪ್ರಶ್ನೆ ಮಾಡ್ತಿದ್ದಾರೆ. ಚುನಾವಣಾ ಆಯೋಗದ ಕೈಗೆ ರಕ್ತ ಅಂಟಿದೆ ಎನ್ನುವಂತ ವಿಚಾರವನ್ನು ಕೂಡ ಹೇಳ್ತಿದ್ದಾರೆ. ಅವರು ಈ ವಿಚಾರವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ಕೇವಲ BLOಗಳ ಮೇಲೆ ಕೆಲಸದ ಒತ್ತಡ ಜಾಸ್ತಿ ಆಯ್ತು ಎನ್ನುವ ಕಾರಣಕ್ಕಾಗಿ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ನಿಲ್ಲಿಸೋದು ನನ್ನ ಪ್ರಕಾರ ಸರಿಯಲ್ಲ. ಅಂದ್ರೆ ಅದೊಂದು ಕಾರಣವನ್ನ ಇಟ್ಕೊಂಡು ನೋಡಿ ಇದನ್ನು ನೀವು ನಿಲ್ಲಿಸಬೇಕು, ಇವರು ಸಾಯ್ತಿದ್ದಾರೆ ಅಂತ ಹೇಳೋದು ಸರಿಯಲ್ಲ. ಬೇರೆ ಏನಾದ್ರೂ ಸರಿಯಾದಂಥ ಕಾರಣಗಳಿದ್ರೆ, ಸಮರ್ಥನೀಯವಾದಂಥ ಕಾರಣಗಳನ್ನ ಕೊಟ್ರೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೆಯುತ್ತೆ. ಆದ್ರೆ ಇದೊಂದು ಕಾರಣ ಇಟ್ಕೊಂಡು ಹೇಳೋ ಸರಿಯಲ್ಲ ಅಂತ ಅನ್ಸುತ್ತೆ. ಒಟ್ಟಾರೆಯಾಗಿ ಆ ರೀತಿಯಾಗಿ Mamta banarjee ಈಗ ಕ್ಯಾಂಪೇನ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದೇ ವಿಚಾರದಲ್ಲಿ ಈಗ ದೊಡ್ಡ ಮಟ್ಟಿಗೆ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಇದು ಇದೀಗ ಮತ್ತಷ್ಟು ರಾಜಕೀಯ ಸಂಘರ್ಷಗಳಿಗೆ ಕಾರಣ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇದು ಒಂದು ವಿಚಾರ. ಮತ್ತೊಂದು ಏನಾಗಿದೆ ಅಂದ್ರೆ, ಅಲ್ಲಿ ದಿಢೀರ್ ಬೆಳವಣಿಗೆ ಅಂದ್ರೆ, ನೀವು ಪಶ್ಚಿಮ ಬಂಗಾಳ ಅಂದಾಗ ಬಹಳ ಚೆನ್ನಾಗಿ ಗೊತ್ತಿದೆ, ಅಲ್ಲಿ ಸಾಕಷ್ಟು ಅಕ್ರಮ ಬಾಂಗ್ಲಾ ವಲಸಿಗರು ಬಂದು ಸೇರ್ಕೊಂಡಿದ್ದಾರೆ. ಬರೀ ಪಶ್ಚಿಮ ಬಂಗಾಳ ಅಲ್ಲ, ನಮ್ಮ ಬೆಂಗಳೂರಿನಲ್ಲಿ 2020ರ ಸಂದರ್ಭದಲ್ಲಿ ಒಂದು ಅಂಕಿಅಂಶವನ್ನು ನೀಡಲಾಗಿತ್ತು. ಆಗ ಭಾಸ್ಕರ್ ರಾವ್ ಕಮಿಷನರ್ ಆಗಿದ್ದಂಥ ಸಂದರ್ಭದಲ್ಲಿ 3 ಲಕ್ಷ ಇದ್ದಾರಂತೆ ಬೆಂಗಳೂರಿನಲ್ಲಿ. 3 ಲಕ್ಷ ಸಾಮಾನ್ಯ ಸಂಖ್ಯೆಯ ಅಕ್ರಮ ಬಾಂಗ್ಲಾ ವಲಸಿಗರು. ಅದ್ರ ಬಹುತೇಕರ ಕೈಗೆ ಆಧಾರ್ ಕಾರ್ಡ್ ಸಿಕ್ಬಿಟ್ಟಿದೆ, ವೋಟರ್ ID ಸಿಕ್ಬಿಟ್ಟಿದೆ, ಇನ್ನು ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗಳೆಲ್ಲವೂ ಕೂಡ ಸಿಕ್ಬಿಟ್ಟಿದೆ. ಯಾರದ್ದೋ ಸ್ವಾರ್ಥಕ್ಕೆ, ಯಾರದ್ದೋ ಲಾಭಕ್ಕೆ ದುಡ್ಡು ತಗೊಂಡು, ಹಣ ತಗೊಂಡು ಅವ್ರಿಗೆ ಬೇಕಾದಂಥ ಡಾಕ್ಯುಮೆಂಟ್ಸ್ಗಳೆಲ್ಲವೂ ಕೂಡ ಮಾಡ್ಕೊಟ್ಬಿಟ್ಟಿದ್ದಾರೆ. ಈಗ ಬೆಂಗಳೂರಿಗೆ ನಿಜವಾದಂಥ ಸಮಸ್ಯೆ ಆಗ್ತಿರೋದು ಈ ಅಕ್ರಮ ವಲಸಿಗರು ಮಾಡಬಾರದಂಥ ಕ್ರಿಮಿನಲ್ ಕೆಲಸಗಳನ್ನ ಮಾಡಿ ಬೆಂಗಳೂರು ಹೆಸರನ್ನ ಹಾಳು ಮಾಡ್ತಿದ್ದಾರೆ ಬಿಡಿ. ಈಗ ಪಶ್ಚಿಮ ಬಂಗಾಳದ ವಿಚಾರಕ್ಕೆ ತೆಗೆದುಕೊಂಡ್ರೆ ಅಲ್ಲಿಗಂತೂ ಬಾಂಗ್ಲಾದೇಶ ಬಹಳ ಹತ್ರ, ಗಡಿಯನ್ನ ಹಂಚಿಕೊಂಡಿರುವಂಥ ರಾಜ್ಯ. ಅಲ್ಲಿ ಆರಾಮಾಗಿ ಗಡಿನೂ ಸುಳ್ಕೊಂಡು ಇಲ್ಲಿ ಒಳಗಡೆ ಬರ್ತಾರೆ. ಅಲ್ಲೂ ಕೂಡ ಆಧಾರ್ ಕಾರ್ಡ್ ಇಟ್ಕೊಂಡಿರ್ತಾರೆ, ವೋಟರ್ ಐಡಿಯನ್ನು ಇಟ್ಕೊಂಡಿರ್ತಾರೆ, ಬೇಕಾದಂಥ ಡಾಕ್ಯುಮೆಂಟ್ಸ್ಗಳೆಲ್ಲವೂ ಕೂಡ ಇರುತ್ತೆ. ಅಲ್ಲಿ ಮೂಲ ನಿವಾಸಿಗಳಿಂತ ಈ ಅಕ್ರಮ ನಿವಾಸಿಗರೇ ಒಂದು ಕೈ ಮೇಲು ಎನ್ನಷ್ಟರ ಮಟ್ಟಿಗೆ ಇರ್ತಾರೆ. ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಹೆಚ್ಚು ಕಡಿಮೆ 6 ದಿನದ ಅಂತರದಲ್ಲೇ 1000ಕ್ಕೂ ಅಧಿಕ ಅಕ್ರಮ ಬಾಂಗ್ಲಾ ವಲಸಿಗರು ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅವ್ರು ಯಾಕೆ ಓಡ್ ಹೋಗ್ತಿದ್ದಾರೆ ಅಂದ್ರೆ, ಈಗ ಮತದಾರರ ಪಟ್ಟಿ ಪರಿಷ್ಕರಣೆ ಎಲ್ಲವೂ ಕೂಡ ನಡೀತಾ ಇದೆಯಲ್ಲ, ಆ ಸಂದರ್ಭದಲ್ಲಿ ಸಿಕ್ಕಿ ಬೀಳುವಂತ ಆತಂಕ ಶುರುವಾಗಿದೆ. ಯಾಕಂದ್ರೆ ಅವರೊಂದಷ್ಟು ಜನ ಅಕ್ರಮವಾಗಿ ಆ ವೋಟರ್ ಲಿಸ್ಟ್ ಒಳಗಡೆ ಸೇರ್ಕೊಂಡು ಬಿಟ್ಟಿದ್ದಾರೆ. ಈಗ ಪರಿಷ್ಕರಣೆಯ ಸಂದರ್ಭದಲ್ಲಿ ನಮ್ಮ ಹೆಸರೇನಾದ್ರೂ ರಿವೀಲ್ ಆಯ್ತು ಅಂತಾದ್ರೆ, ಅಥವಾ ನಮ್ಮ ಹೆಸರು ಗೊತ್ತಾಯ್ತು ಅಂತಾದ್ರೆ, ನಾವು ಅಕ್ರಮ ನುಸುಳುಕೋರು ಎನ್ನುವಂಥ ವಿಚಾರ ಗೊತ್ತಾಯಿತು ಅಂತ ಆದ್ರೆ ನಮ್ಮನ್ನು ಅರೆಸ್ಟ್ ಮಾಡಬಹುದು ಎನ್ನುವ ಕಾರಣಕ್ಕಾಗಿ ಅವರಿಗೆ ಗಡಿಬಿಡಿಯಲ್ಲಿ ಗಡಿಯನ್ನ ಹಾರಿ ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ ಒಂದು 300ಕ್ಕೂ ಅಧಿಕ ಮಂದಿಯನ್ನ BSF ಯೋಧರು ಬಂಧಿಸಿದ್ದಾರೆ. ಇನ್ನೊಂದಷ್ಟು ಮಂದಿ ಈಗಾಗಲೇ ಹೇಗೆಗೋ ಮಾಡಿ ತಪ್ಪಿಸ್ಕೊಂಡು ಬಾಂಗ್ಲಾದೇಶಕ್ಕೆ ಓಡೋಗ್ಬಿಟ್ಟಿದ್ದಾರೆ. ನಾವು ನಮ್ಮ ದೇಶಕ್ಕೆ ಓಡೋಗ್ಬಿಡ್ತೀವಿ ಅಂತ ಹೇಳಿ ಇನ್ನೊಂದಷ್ಟು ಮಂದಿ ಓಡೋಗುವಂತೆ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇದು ಸದ್ಯಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಆಗ್ತಾ ಇರುವಂತ ಒಂದಷ್ಟು ಬೆಳವಣಿಗೆ. ಇತ್ತ ಚುನಾವಣಾ ಆಯೋಗದ ಮೇಲೆ ಸಾಕಷ್ಟು ಆರೋಪಗಳನ್ನು ಮಾಡಲಾಗ್ತಾ ಇದೆ. ಅದರಲ್ಲೂ ಕೂಡ ಮುಖ್ಯ ಚುನಾವಣಾ ಆಯುಕ್ತರಾಗಿರುವಂತಹ ಜ್ಞಾನೇಶ್ ಕುಮಾರ್ ಬಿಹಾರದಲ್ಲೂ ಕೂಡ ಅವ್ರ ಮೇಲೆ ಆರೋಪ ಮಾಡಲಾಗಿತ್ತು. ಅದಕ್ಕೆ ಅವ್ರು ಕೊಡ್ತಿರುವಂತಹ ಕ್ಲಾರಿಟಿ ಏನಪ್ಪಾ ಅಂದ್ರೆ, ನಾವು ಆರ್ಟಿಕಲ್ 324 ಸೆಕ್ಷನ್ 21 ಆ ಅಧಿಕಾರವನ್ನ ಬಳಸಿಕೊಂಡು ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ನಾವು ಇನ್ನೇನೋ ಮಾಡೋದಕ್ಕೆ ಹೊರಟಿಲ್ಲ, ಯಾರಿಗೋ ಲಾಭ ಮಾಡಿಕೊಡುವಂತ ಉದ್ದೇಶ ಇಲ್ಲ ಎನ್ನುವಂಥ ಮಾತನ್ನ ಅವ್ರು ಹೇಳ್ತಿದ್ದಾರೆ. ಆದರೆ ಕಾಂಗ್ರೆಸ್ ಸೇರಿದಂತೆ ಸಾಕಷ್ಟು ವಿಪಕ್ಷಗಳು ಆ ರೀತಿಯಾಗಿ ಆರೋಪವನ್ನ ಇದೀಗ ಸದ್ಯಕ್ಕೆ ಮಾಡ್ತಾ ಇದ್ದಾವೆ. ಇನ್ನು ಇದೇ ವಿಚಾರವನ್ನ ಮತ್ತೊಮ್ಮೆ ಹೋರಾಟಕ್ಕೆ ಕೈಗೆತ್ತಿಕೊಳ್ಳೋದಕ್ಕೆ ಕಾಂಗ್ರೆಸ್ ರೆಡಿಯಾಗಿದೆ. 12 ರಾಜ್ಯಗಳು, ಒಟ್ಟಾರೆ 9 ರಾಜ್ಯ ಪ್ಲಸ್ 3 ಕೇಂದ್ರಾಡಳಿತ ಪ್ರದೇಶ, 12 ಕಡೆಗಳಲ್ಲಿ ನಡೀತಾ ಇದೆಯಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಒಂದು ಹೋರಾಟಕ್ಕೆ ಈಗಾಗಲೇ ರೂಪುರೇಷೆಯನ್ನ ಸಿದ್ಧಪಡಿಸ್ತಾ ಇದೆ. ಆದರೆ ಇದೇ ಹೋರಾಟ ಬಿಹಾರದಲ್ಲಿ ಕೈ ಸುಟ್ಕೊಳ್ಳುವಂತೆ ಮಾಡಿತ್ತು. ಈ ಬೇರೆ ಬೇರೆ ರಾಜ್ಯಗಳಲ್ಲಿ ಇದನ್ನು ಮತ್ತೆ ಮುಂದುವರಿಸುತ್ತೆ, ಏನ್ ಮಾಡೋದು ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಚುನಾವಣಾ ವರ್ಷದಲ್ಲಿ, ಅಂದ್ರೆ ಚುನಾವಣೆಗೆ ಬಹಳ ದಿನ ಏನಿಲ್ಲ, ಈ ಸಂದರ್ಭದಲ್ಲಿ ಮತದಾರ ಪಟ್ಟಿ ಪರಿಷ್ಕರಣೆ ವಿಚಾರ ದೊಡ್ಡ ಮಟ್ಟಿಗೆ ಒಂದು ಕೋಲಾಹಲ, ಸಂಚಲನ ಎಲ್ಲದಕ್ಕೂ ಕೂಡ ಕಾರಣ ಆಗ್ಬಿಟ್ಟಿದೆ. ಸ್ವತಃ Mamta banarjee ಬೀದಿಗಿಳಿದು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ನೋಡಿ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.